ದೋಸೆ, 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 ನೀರು ದೋಸೆ, ಉದ್ದಿನ ದೋಸೆ, ಮಸಾಲೆ ದೋಸೆ, ಬನ್ ದೋಸೆ, ಖಾಲಿ ದೋಸೆ, ಮೆಂತ್ಯ ದೋಸೆ, ರವಾ ದೋಸೆ, ಬೆಣ್ಣೆ ದೋಸೆ, ಅವಲಕ್ಕಿ ದೋಸೆ, ಬನ್ ದೋಸೆ, ಬೇಳೆ ದೋಸೆ, ಪ್ಲೇನ್ ದೋಸೆ, ಖಾಲಿ ದೋಸೆ. ಎಲ್ಲ ದೋಸೆದು ಒಂದು ಕತೆ. ಕತೆ ಅಂದರೆ ಏನು? ಒಂದು ಗಾದೆಯ ಮಾತು. ಅದು ಏನೆಂದರೆ ಎಲ್ಲರ ಮನೆಯ ದೋಸೆಯು ತೂತೆ ಎಂದು. ಅಂದರೆ ನಾವು ದೋಸೆಯನ್ನು ಎಲ್ಲಿಟ್ಟರೂ ಹೇಗೆ ನೋಡಿದರೂ ಅದಕ್ಕೆ ತೂತು ಇರುವುದು. ಅಂದರೆ ಎಲ್ಲರ ಮನೆಯಲ್ಲಿ ಕಷ್ಟ, ಸುಖ, ಸಾವು, ನೋವು, ಖುಷಿ, ಸಂತೋಷ ಹಾಗೂ ಎಲ್ಲ ರೀತಿಯ ಸಂಸಾರದ ಒಂದು ವಿಧಗಳು ಇರುವಂಥದ್ದೇ. ಇದೇ ಇದರ ತಾತ್ಪರ್ಯ. ಹಾಗಿದ್ದಲ್ಲಿ ಎಲ್ಲ ದೋಸೆಗಳಲ್ಲಿಯೂ ತೂತೆ ಇರಲು ಎಲ್ಲರ ಮನೆಯ ಒಂದು ಸಂಸಾರದ ಸಹಜತೆಯೂ ಇದೆ. ಹೀಗೆ ಎಲ್ಲರ ಮನೆಯ ದೋಸೆಯು ತೂತೆ ಎನ್ನುವುದಕ್ಕೆ ಒಂದು ಅರ್ಥವಲ್ಲವೇ? ಹಾಗೆಂದ ಮೇಲೆ ಲಾರಳ ಕುಟುಂಬ ಯಾವ ರೀತಿಯಿಂದ ಒಂದು ಪ್ರದೇಶದಿಂದ ಒಂದು ಪ್ರದೇಶಕ್ಕೆ ಪ್ರಯಾಣಿಸಿತು, ಏತಕ್ಕಾಗಿ, ಹೇಗೆ ಎಂಬುದನ್ನು ನೋಡೋಣ. ಈಗ ಲಾರಳ ಕುಟುಂಬ Silver ಲೇಕ್ ದಡದಲ್ಲಿ. ಹೈಮಾವ ಅಲ್ಲಿಯ ತನ್ನ ಮೊದಲನೆಯ ಕಾಂಟ್ರಾಕ್ಟ್ ಮುಗಿಸಿ ಮತ್ತೂ ಪಶ್ಚಿಮದ ಶಿಬಿರಕ್ಕೆ ಹೊರಟಾನೆಂದು ಪಾ ಹೇಳಿದ. ಕೆಲಸಗಾರರೆಲ್ಲ ಆಗಲೇ ಹೊರಟು ಹೋಗಿದ್ದಾರೆ. ಡೋಸಿಯಾಳ ಜನರನ್ನು ಬಿಟ್ಟು ನಾಲ್ಕೈದು ಜನ ಮಾತ್ರ ಇದ್ದಾರೆ. ಕೊನೆಯ ಗುಡಿಸಲುಗಳನ್ನು ಇನ್ನೆರಡು ಮೂರು ದಿನಗಳಲ್ಲಿ ಕಿತ್ತು ಹಾಕಿ ಅದರ ಮರದ ಸಾಮಾನೆಲ್ಲವನ್ನು ತೆಗೆದುಕೊಂಡು ಹೊರಡುವವರಿದ್ದಾರೆ ಎಂದ. ಹಾಗಾದರೆ ನಾವು ಹೊರಡುತ್ತೇವೇನೋ ಎಂದಳು ಮಾ. ನಾಲ್ಕಾರು ದಿನದಲ್ಲಿ ಹ್ಞೂ ಎಂದ ಪಾ. ಹೊಲಮನೆಯನ್ನು ಇನ್ನೂ ಅವನು ಹುಡುಕಿರಲಿಲ್ಲ. ಇನ್ನೂ ಪಶ್ಚಿಮಕ್ಕೆ ಹೋದ ಮೇಲೆ ನೋಡುವುದಾಗಿ ಹೇಳಿದ. ಮೇರಿಗಾಗಿ ನೋಡಿ ವರ್ಣಿಸಲು ಏನನ್ನೂ ಲಾರ ನೋಡಲಿಲ್ಲ. ಪ್ರಯರಿಯ ನಡುವೆ ನೇರವಾಗಿ ಹೋಗುತ್ತಿದ್ದ ಹಾದಿಯಲ್ಲಿ ಕುದುರೆಗಳು ನಡೆಯುತ್ತಿದ್ದವು. ಯಾವಾಗಲೂ ಅದರ ಬಳಿಯೇ ರೈಲು ರಸ್ತೆಗಾಗಿ ಹಾಕಿದ್ದ ಮಣ್ಣಿನ ಎತ್ತರದ ಸಾಲು ಹೋಗುತ್ತಿತ್ತು. ಉತ್ತರದ ಕಡೆಗೆ ಮನೆಗಳೂ ಹೊಲಗಳೂ ಹಿಂದೆ ಮನೆಯಿದ್ದಂತೆಯೇ ಇದ್ದವು. ಇಲ್ಲಿ ಕೊಂಚ ಸಣ್ಣಕ್ಕಿದ್ದು ಹೊಸದಾಗಿದ್ದವು. ಬೆಳಿಗ್ಗೆಯ ಹೊಸತನ ತಗ್ಗುತ್ತಾ ಬಂತು. ರಸ್ತೆಯ ಕೊರಲಿನಲ್ಲಿ ಬಂಡಿಯು ಮುಗ್ಗರಿಸಿದಾಗ, ಹತ್ತಿ ಇಳಿದಾಗಲೆಲ್ಲ ಅವರು ಕುಳಿತಿದ್ದ ಹಲಗೆಯ ಮೂಲಕ ಕುಲುಕಾಟದ ಅನುಭವ ಅವರಿಗೆ ಆಗುತ್ತಿತ್ತು. ಸೂರ್ಯ ಬಹು ನಿಧಾನವಾಗಿ ಮೇಲೇರುವಂತೆ ಕಾಣುತ್ತಿತ್ತು. ಕ್ಯಾರಿ ನಿಟ್ಟುಸಿರು ಬಿಟ್ಟಳು. ಅವಳ ಮೊನಚಾದ ಪುಟ್ಟ ಮುಖ ಬಿಳಿಚಿಕೊಂಡಿತ್ತು. ಆದರೆ ಅವಳಿಗೆ ಲಾರ ಏನೂ ನೆರವಾಗುವಂತಿರಲಿಲ್ಲ. ಮೇರಿಯ ನಡುವೆಯೇ ಕುಳಿತುಕೊಳ್ಳಬೇಕಾದುದು ಇದ್ದುದರಿಂದ ಎತ್ತಿ ಹಾಕುವುದು ಹೆಚ್ಚಾಗಿದ್ದ ತುದಿಗಳಲ್ಲಿ ಲಾರಳೂ ಕ್ಯಾರಿಯೂ ಕೂಡಲೇಬೇಕು. ಕೊನೆಗೊಮ್ಮೆ ಸೂರ್ಯ ನೆತ್ತಿಯ ಮೇಲಕ್ಕೆ ಬಂದ. ಪುಟ್ಟ ಹಳ್ಳವೊಂದರ ಬಳಿ ಪಾ ಬಂಡಿಯನ್ನು ನಿಲ್ಲಿಸಿದ. ನಿಂತುಕೊಂಡಿರುವುದೇ ಆಗ ಸೊಗಸಾಗಿ ಇತ್ತು, ಹಿತವಾಗಿತ್ತು. ಹರಿಯುತ್ತಿದ್ದ ನೀರು ತನ್ನಷ್ಟಕ್ಕೆ ತಾನು ಗುಳು ಗುಳೆಂದುಕೊಳ್ಳುತ್ತಿತ್ತು. ಬಂಡಿಯ ಹಿಂದೆ ಕಾಳಿನ ತೊಟ್ಟಿಯಲ್ಲಿ ಕುದುರೆಗಳು ತಮ್ಮ ಆಹಾರ ತಿನ್ನುತ್ತಿದ್ದವು. ಬೆಚ್ಚನೆಯ ಹುಲ್ಲಿನ ಮೇಲೆ ಮಾ ಬಟ್ಟೆಯೊಂದನ್ನು ಹರಡಿ ತಿಂಡಿಯ ಡಬ್ಬಿಯನ್ನು ತೆರೆದಳು. ಬ್ರೆಡ್, ಬೆಣ್ಣೆ, ಬೇಯಿಸಿದ ಮೊಟ್ಟೆಗಳು, ಅದನ್ನು ಕಚ್ಚಿ ಅದ್ದಿಕೊಳ್ಳಲು ಕಾಗದವೊಂದರ ಮೇಲೆ ಉಪ್ಪು ಮತ್ತು ಮೆಣಸುಪುಡಿ. ವೇಳೆ ಬಹುಬೇಗ ಕಳೆದು ಹೋಯಿತು. ಹಳ್ಳದಲ್ಲಿ ನೀರು ಕುಡಿಯಲು ಕುದುರೆಗಳನ್ನು ಪಾ ಕರೆದು ಒಯ್ದ. ಅಲ್ಲಿ ಬಿದ್ದ ಕಾಗದ, ಮೊಟ್ಟೆಯ ಚಿಪ್ಪುಗಳನ್ನು ತೆಗೆದು ಶುದ್ಧ ಮಾಡಿದರು ಲಾರ ಮತ್ತು ಮಾ. ಪಾ ಮತ್ತೆ ಬಂಡಿ ಹೂಡಿ ಎಲ್ಲರೂ ಏರಿ ಎಂದು ಹೇಳಿದ. ಅಷ್ಟು ದೂರ ನಡೆಯಬೇಕೆಂದು ಲಾರ ಮತ್ತು ಕ್ಯಾರಿಗೆ ಇಷ್ಟ. ಆದರೆ ಬಾಯಿ ಬಿಟ್ಟು ಹೇಳುವಂತೆ ಇರಲಿಲ್ಲ. ಮೇರಿಗೆ ಬಂಡಿಯ ಹಿಂದೆ ನಡೆದು ಬರಲು ಆಗುವುದಿಲ್ಲವೆಂದು ಅವರಿಗೆ ಗೊತ್ತು. ಅವಳೊಬ್ಬಳೇ ಕೂರಲು ಬಿಡು ಹಾಕುವುದೂ ಇಲ್ಲ. ಅವಳು ಹತ್ತಲು ಸಹಾಯ ಮಾಡಿ ತಾವೂ ಹತ್ತಿ ಕುಳಿತರು. ಬೆಳಿಗ್ಗೆಗಿಂತ ಮಧ್ಯಾಹ್ನವೇ ದೀರ್ಘವಾಗಿತ್ತು. ಒಮ್ಮೆ ಲಾರ ನಾವು ಪಶ್ಚಿಮದ ಕಡೆಗೆ ಹೋಗುತ್ತಿದ್ದೇವೆಯಷ್ಟೇ ಎಂದುಕೊಂಡಳು. ಪಾ ಆಶ್ಚರ್ಯದಿಂದ ಲಾರ, ನಾವು ಪಶ್ಚಿಮಕ್ಕೇ ಹೋಗುತ್ತಿರುವುದು ಎಂದ. ಅದೆಲ್ಲ ಬೇರೆ ತರಹ ಇರುವುದು ಎಂದುಕೊಂಡಿದ್ದೆ ಎಂದು ಲಾರ ವಿವರಿಸಿದಳು. ನಾವು ಜನವಸತಿ ಇರುವೆಡೆಯನ್ನು ದಾಟುವ ತನಕ ಕಾದು ನೋಡು ಎಂದ ಪಾ. ಒಂದು ಬಾರಿ ಕ್ಯಾರಿ ನನಗೆ ಸುಸ್ತು ಎಂದು ನಿಟ್ಟುಸಿರನ್ನು ಬಿಟ್ಟಳು. ಆದರೆ ತತ್ಕ್ಷಣವೇ ನೇರವಾಗಿ ಕುಳಿತು ಅಷ್ಟೇನೂ ಸುಸ್ತಿಲ್ಲ ಎಂದಳು. ಗೊಣಗುವುದು ಅವಳ ಅಭಿಪ್ರಾಯವೂ ಅಲ್ಲ. ಒಂದು ಬಾರಿ ಎತ್ತಿ ಹಾಕಿದರೇನು ಪರವಾಗಿಲ್ಲ. ಪ್ಲಮ್ ನದಿಯಿಂದ ಪಟ್ಟಣಕ್ಕೆ 2.5 ಮೈಲು ದೂರ ಕುಲುಕಾಟ ಅವರಿಗೆ ಹೆಚ್ಚಾಗಿ ಕಾಣುತ್ತಿರಲೇ ಇಲ್ಲ. ಆದರೆ ಬೆಳಿಗ್ಗೆ ಎದ್ದಾಗಿನಿಂದ ಮಧ್ಯಾಹ್ನದವರೆಗೆ, ಮಧ್ಯಾಹ್ನವಿಡೀ ಸಂಜೆಯ ತನಕ ಅದರ ಕುಲುಕಾಟ ಸುಸ್ತು ಮಾಡುವುದು ಖಂಡಿತ. ಕತ್ತಲಾದರೂ ಕುದುರೆಗಳು ನಡೆದವು, ಚಕ್ರಗಳು ಉರುಳಿದವು, ಹಲಗೆಯು ಕುಲುಕಾಡುತ್ತಲೇ ಇತ್ತು. ಮೇಲೆ ನಕ್ಷತ್ರಗಳು ಕಾಣಿಸಿಕೊಂಡವು. ಗಾಳಿ ಥಂಡಿಯಾಗಿತ್ತು. ಹಲಗೆಯ ಮೇಲೆ ನಿದ್ರೆ ಹೋಗುವಂತಿದ್ದರೆ ಎಲ್ಲರೂ ನಿದ್ರೆ ಮಾಡುತ್ತಿದ್ದರು. ಬಹುಕಾಲ ಯಾರೂ ಏನೂ ಮಾತನಾಡಲೇ ಇಲ್ಲ. ಆಮೇಲೆ ಪಾ ಅಗೋ ಗುಡಿಸಲ ದೀಪ ಎಂದ. ಮುಂದೆ ಬಹುದೂರದಲ್ಲಿ ಕತ್ತಲ ನೆಲದಲ್ಲಿ ಒಂದು ಪುಟ್ಟ ಮಿಣುಕು ಕಾಣಿಸಿತು. ನಕ್ಷತ್ರಗಳೇ ಅದಕ್ಕಿಂತ ದೊಡ್ಡವಾಗಿದ್ದವು. ಆದರೆ ಅವುಗಳ ಬೆಳಕು ಥಂಡಿ ಬೆಳಕಾಗಿತ್ತು. ಆ ಪುಟ್ಟ ಮಿನುಗು ಬೆಚ್ಚಗಿತ್ತು. ಮೇರಿ, ಅದು ಪುಟ್ಟ ಹಳದಿಯ ಕಿಟಕಿ. ಅದು ದೂರದಲ್ಲಿ ಕತ್ತಲಲ್ಲಿ ಮಿನುಗುತ್ತಿದೆ. ಅಲ್ಲಿ ಜನರಿದ್ದಾರೆ, ಮನೆ ಇದೆ. ಅಲ್ಲಿಗೆ ಬನ್ನಿರೆಂದು ನಮಗೆ ತಿಳಿಸಲು ಮಿನುಗುತ್ತಿದೆ ಎಂದಳು ಲಾರಾ. ರಾತ್ರಿಯ ಊಟವೂ ಇದೆ. ಡೋಸಿಯ ಅತ್ತೆ ನಮಗಾಗಿ ಬಿಸಿ ಊಟ ಇಟ್ಟಿರುತ್ತಾಳೆ ಎಂದಳು ಮೇರಿ. ನಿಧಾನವಾಗಿ ಆ ಬೆಳಕು ದೊಡ್ಡದಾಗಿ ಮಿನುಗಿತು. ಈಗ ಅದು ದುಂಡಗೆ ನೇರ ಉರಿಯುತ್ತಿತ್ತು. ಬಹಳ ಹೊತ್ತಿನ ನಂತರ ಅದಕ್ಕೆ ಚದರ ಮೂಲೆಗಳು ಕಾಣಿಸಿಕೊಂಡವು. ಈಗ ಅದು ಕಿಟಕಿ ಎಂಬುದು ಕಾಣಿಸುತ್ತದೆ. ಅದು ಉದ್ದವಾದ ತಗ್ಗಾದ ಮನೆಯದು. ಕತ್ತಲಲ್ಲಿ ಇನ್ನೆರಡು ಉದ್ದನೆಯ ತಗ್ಗುಮನೆಗಳು ಕತ್ತಲು ತುಂಬಿ ಕಾಣುತ್ತವೆ. ನನಗೆ ಕಾಣುವುದು ಅಷ್ಟೇ ಎಂದಳು ಲಾರ ಮೇರಿಗಾಗಿ. ಶಿಬಿರವಿರುವುದೇ ಅಷ್ಟು ಎಂದು ಪಾ ಕುದುರೆಗಳಿಗೆ ಹೋ ಎಂದು ಕೂಗಿದ. ಕುದುರೆಗಳು ಮತ್ತೊಂದು ಹೆಜ್ಜೆ ಕೂಡ ಮುಂದಿಡದೆ ನಿಂತವು. ಕುಲುಕಾಟವೂ ನಿಂತಿತು. ಎಲ್ಲವೂ ನಿಂತಿತು. ಕೇವಲ ಕಪ್ಪು ಮೌನ, ಶಾಂತ ಕತ್ತಲೆ. ಇದ್ದಕ್ಕಿದ್ದಂತೆ ಬಾಗಿಲಿಂದ ಬೆಳಕು ಹರಿದು ಬಂತು. ಅತ್ತೆ ಡೋಸಿಯಾ, ಒಳಕ್ಕೆ ಬನ್ನಿ. ಕೆರೊಲಿನ್, ಹುಡುಗಿಯರೇ, ಚಾರ್ಲ್ಸ್, ಬೇಗ ಕುದುರೆಗಳನ್ನು ಕಣ್ಣು ಬಿಟ್ಟು ಬಾ, ಊಟ ಕಾಯುತ್ತಿದೆ ಎಂದಳು. ಥಂಡಿಯೂ ಕತ್ತಲೆಯೂ ಲಾರಳ ಮೂಳೆಯೊಳಕ್ಕೆ ಹೊಕ್ಕಂತಿತ್ತು. ಮೇರಿ ಕ್ಯಾರಿ ಕೂಡ ಜೋಮು ಹಿಡಿದು ನಡೆಯುತ್ತಿದ್ದರು. ಆಕಳಿಸುತ್ತ ಮುಗ್ಗರಿಸಿಕೊಂಡು ಒಳಗೆ ಬಂದರು. ಉದ್ದವಾದ ರೂಮಿನಲ್ಲಿ ಉದ್ದ ಮೇಜು, ಬೆಂಚುಗಳು ಮತ್ತು ಒರಟಾದ ಹಲಿಗೆಯ ಗೋಡೆಗಳ ಮೇಲೆ ದೀಪ ಇತ್ತು. ಅಲ್ಲಿ ಬೆಚ್ಚಗಿತ್ತು. ಒಲೆಯ ಮೇಲಿಂದ ಊಟದ ವಾಸನೆ ಬರುತ್ತಿತ್ತು. ಡೋಸಿಯಾ ಅತ್ತೆ, ಲೀನಾ, ಜಿನ್, ನಿಮಗೆ ನೆಂಟರಿಗೇನೂ ಹೇಳುವುದಿಲ್ಲವೇ ಎಂದಳು. ನೀವು ಆರೋಗ್ಯವೇ ಎಂದಳು ಲೀನಾ. ಲಾರ, ಮೇರಿ, ಕ್ಯಾರಿ ಎಲ್ಲರೂ ನೀವು ಆರೋಗ್ಯ ತಾನೇ ಎಂದರು. ಜಿನ್ ಕೂಡ ಚಿಕ್ಕ ಹುಡುಗ, 11 ವರ್ಷದವನು. ಆದರೆ ಲೀನಾ ಲಾರಳಿಗಿಂತ ಒಂದು ವರ್ಷ ದೊಡ್ಡವಳು. ಅವಳ ಕಣ್ಣುಗಳು ಕಪ್ಪಗಿದ್ದು ಚುರುಕಾಗಿದ್ದವು. ಅವಳ ಕೂದಲು ಕಪ್ಪು ಕಪ್ಪು ಗುಂಗುರು ಗುಂಗುರಾಗಿತ್ತು. ಹಣೆಯ ಮೇಲೆ ಪುಟ್ಟ ಕರಳುಗಳಿದ್ದವು. ತಲೆಯ ಮೇಲೆಲ್ಲ ಗುಂಗುರು ಅಲೆ ಅಲೆಯಾಗಿತ್ತು. ಜಡೆಯ ತುದಿಗಳು ದುಂಡಗೆ ಸುತ್ತು ಗುರುಗಳಾಗಿದ್ದವು. ಲಾರಳಿಗೆ ಅವಳು ಪ್ರಿಯವಾದಳು. ಕುದುರೆ ಮೇಲೆ ಸವಾರಿ ಮಾಡಲು ಇಷ್ಟವೇ ಎಂದು ಲೀನಾ ಲಾರಳನ್ನು ಕೇಳಿದಳು. ನಮ್ಮ ಬಳಿ ಎರಡು ಮರಿಗಳಿವೆ. ನಾವು ಸವಾರಿ ಮಾಡುತ್ತೇವೆ. ಬಂಡಿಗೂ ಹೂಡಿ ಹೊಡೆಯುತ್ತೇವೆ. ಜಿನ್ ಇನ್ನೂ ಪುಟ್ಟವನಾದುದರಿಂದ ಅವನಿಂದಾಗದು. ಅವನು ಬಂಡಿಯನ್ನು ಒಯ್ಯಲು ಅಪ್ಪ ಬಿಡುವುದಿಲ್ಲ. ಆದರೆ ನನಗಾಗುತ್ತದೆ. ಬೆಳಿಗ್ಗೆ ನಾನು ಒಗೆದ ಬಟ್ಟೆಗಾಗಿ ಹೋಗುತ್ತೇನೆ. ನೀನು ಬೇಕಾದರೆ ಬರಬಹುದು. ಬರುತ್ತೀಯೇನು ಎಂದಳು ಲೀನಾ. ಖಂಡಿತ, ಮಾ ಒಪ್ಪಿ ಕಳಿಸಿದರೆ ಎಂದಳು ಲಾರಾ. ಬಟ್ಟೆ ಒಗೆಯಲು ಬಂಡಿಯಲ್ಲೇಕೆ ಹೋಗಬೇಕೆಂದು ಕೇಳಲು ಅವಳಿಗೆ ತುಂಬ ತೂಕಡಿಕೆ. ಊಟ ಮಾಡಲು ಎಚ್ಚರವಾಗಿರುವುದೇ ಕಷ್ಟವಾಗುವಷ್ಟು ನಿದ್ರೆ ಅವಳಿಗೆ. ಹೈ ಮಾವ ಬೊಜ್ಜುಮೈಯವನು, ಒಳ್ಳೆಯವನು, ಎಲ್ಲವನ್ನೂ ಸಮಾಧಾನವಾಗಿ ತೆಗೆದುಕೊಳ್ಳುತ್ತಿದ್ದ. ಡೋಸಿಯಾ ಅತ್ತೆ ಬಹಳ ಜೋರಾಗಿ ಮಾತನಾಡುತ್ತಿದ್ದಳು. ಅವಳನ್ನು ಶಾಂತಗೊಳಿಸಲು ಅವನು ಪ್ರಯತ್ನಿಸಿದಾಗಲೆಲ್ಲ ಅವಳಿನ್ನೂ ಜೋರಾಗಿ ಮಾತನ್ನು ಆಡುತ್ತಿದ್ದಳು. ಅವನು ಇಡೀ ಬೇಸಿಗೆಯೆಲ್ಲ ಕೆಲಸ ಮಾಡಿದ್ದರೂ ತನ್ನದೆಂದು ತೋರಿಸಲೇನೂ ಇಲ್ಲವಲ್ಲ ಎಂದು ಅವಳಿಗೆ ರೇಗಿತ್ತು. ಬೇಸಿಗೆ ಪೂರ್ತಿ ಮೂಳೆಗಾರನಾಗಿ ದುಡಿದಿದ್ದಾನೆ. ರೈಲು ಹಾದಿ ಹಾಕುವಲ್ಲಿ ತನ್ನ ಕುದುರೆಗಳನ್ನು ಹೂಡಿ ಕೆಲಸ ಮಾಡಿದ್ದಾನೆ. ಕೆಲಸ ಮುಗಿದು ಹೋಗಲೆಂದು ನಾವು ದುಡಿದು ಉಳಿಸಿ ಹೊಟ್ಟೆ ಕಟ್ಟಿ ಬಟ್ಟೆ ಕಟ್ಟಿದ್ದಕ್ಕೆ ಈಗ ಕೆಲಸ ಮುಗಿದಾಗ ಕಂಪನಿಯು ನಾವೇ ಅವರಿಗೆ ಬಾಕಿ ಕೊಡಬೇಕು ಎನ್ನುತ್ತದೆ. ಬೇಸಿಗೆಯೆಲ್ಲ ನಾವು ಕಷ್ಟಪಟ್ಟು ದುಡಿದಿದ್ದಕ್ಕೆ ನಾವೇ ಅವರಿಗೆ ಸಾಲಗಾರರು. ಅಷ್ಟೇ ಸಾಲದುಂತ ಮತ್ತೊಂದು ಕಾಂಟ್ರಾಕ್ಟ್ ತೆಗೆದುಕೊಳ್ಳಿರೆಂದು ನಮಗೆ ಬಲವಂತ. ಇಲ್ಲಿ ಹೈ ಅದನ್ನು ಒಪ್ಪಿಕೊಂಡು ಬಿಟ್ಟ. ಅವನು ಮಾಡಿದ್ದಾದರೂ ಏನು? ಅದನ್ನು ಒಪ್ಪಿ ಸಹಿ ಹಾಕಿಬಿಟ್ಟ ಎಂದು ಡೋಸಿಯಾ ಅತ್ತೆ ಕೂಗಾಡಿದಳು. ಹೈ ಮಾವ ಅವಳನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದ. ಲಾರಾ ಎಚ್ಚರವಾಗಿರಲು ಪ್ರಯತ್ನಿಸಿದಳು. ಎಲ್ಲ ಮುಖಗಳು ಅಲುಗಾಡಿದವು. ಧ್ವನಿಗಳು ಸಣ್ಣಗಾದವು. ತಲೆ ಇದ್ದಕ್ಕಿದ್ದಂತೆ ಕೆಳಗೆ ಬೀಳುವಂತಾಗಿ ಒಮ್ಮೆಗೆ ಎಚ್ಚೆತ್ತಳು. ಊಟ ಮುಗಿದ ನಂತರ ಪಾತ್ರೆ ಪರಡಿ ತೊಳೆಯಲು ಸಹಾಯಕ್ಕೆ ಹೊರಟಳು. ಅವಳು ಹಾಗೂ ಲೀನಾ ಮಲಗಲಿ ಎಂದು ಡೋಸಿಯಾ ಅತ್ತೆ ಹೇಳಿಬಿಟ್ಟಳು.